<laughs> ಇದೆಲ್ಲ ನಂದೇ, ಈ ರಾಜ್ಯಭಾರ ಎಲ್ಲ ನಂದೇ. <laughs> ನೀವೇನು ಅನ್ಕೊಂಡ್ರು ಇದು ಆಗದ್ದು ಎಲ್ಲ ಈ ಮಿಸ್ಟರ್ ರವಿದು. ರಾಮ್ ಮೆರ್ದೆ ಎಲ್ಲ ಮೆರ್ದೆ. ಏಯ್ ಹೊಳದವನೇ ರವಿ. ಓ ಏನು ವಾಚ್ಮನು ಸೆಕ್ಯೂರಿಟಿ ಯಾರೂ ಇರಲಿಲ್ವಾ? ಏ ಸೆಕ್ಯೂರಿಟಿ ಸೆಕ್ಯೂರಿಟಿ. ಏಯ್ ನನ್ನ ಆಫೀಸಿಗೆ ಬರಕ ನನ್ನ ಸೆಕ್ಯೂರಿಟಿ ನನ್ನ ವಾಚ್ಮನು ನನ್ನ ತಡಿತಾರೇನೋ? ಹಾಂ, ಇಲ್ಲಿರೋ ಎಲ್ಲ ನನ್ನ ಸ್ಟಾಪು. ನಾನು ಬರ್ತನ ತಲೆ ಹೊಡಿತಾ ಇದ್ರು ಗೊತ್ತಾ? ನೀನು ಮಾಡಿರೋ ಮೋಸ ಅವ್ರಿಗೆ ಗೊತ್ತಿಲ್ಲ ಏನೋ. ನಾನು ಹಾಕಿರೋ ಬಿಸ್ಕೆಟ್ ತಿನ್ನೋ ನಾಯಿ ನೀನು. ಏನೋ ಸೈನ್ ಅಥಾರಿಟಿ ಕೊಟ್ಟರೆ ನನ್ನ ಆಫೀಸ್ನೇ ಕಬಳಿಸ್ಬಿಟ್ಟಿಲ್ಲ. ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ನಾನು ನಿನ್ನ ಏನು ಮಾಡ್ತೀನಿ ಅಂತ. ಆದರೆ ನನ್ನ ಕೈ ಕಟ್ಟಕ್ಕಿದ್ದಿಲ್ಲ. ನಮ್ಮ ಅತ್ತೆ ಮಾವನ್ನ ಕಿಡ್ನಾಪ್ ಮಾಡಿ ಎಲ್ಲಿದ್ದಾರೆ ನಮ್ಮ ಅತ್ತೆ ಮಾವ? ಬೊಗಳು. ನನಗೆ ಈ ಆಫೀಸ್ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ, ನಮ್ಮ ಅತ್ತೆ ಮಾವ ಬೇಕು. ಬೊಗಳು ನಾಯೇ. ಸಮಾಧಾನ ಸಮಾಧಾನ ರಾಮ್, ಯಾಕಿಷ್ಟು ರೈಸ್ ಆಗ್ತಾ ಇದೆಯಾ? ನೀನು ಹೇಗೆ ರೈಸ್ ಆಗ್ತೀಯೋ ಅಲ್ಲಿ ನಿಮ್ಮ ಅತ್ತೆ ಮಾವ ಹಾಗೆ ರೈಸ್ ಮಾಡ್ತೀವಿ ಏನು ಪಾಪ. ಮತ್ತು ಅವರು ಕಣ್ಣೀರು ಹಾಕಬೇಕಾಗತ್ತೆ ನೋಡು. ಅದ್ರಲ್ಲಿ ಬೇರೆ ಏನೋ ನಮ್ಮಪ್ಪ ಅನ್ನೋ ಕರುಣೆಯಲ್ಲಿ ನಮ್ಮ ಅಪ್ಪನಿಗೆ ಚೂರು ಏನೋ ಮಾಡದೇ ಇದ್ದರೆ ಅಷ್ಟೇ ಆಯಿತು. ಆದರೆ ನಿಮ್ಮ ಅತ್ತೆನಂತೂ ಹಣ್ಗಾಯಿ ನೀರ್ಗಾಯಿ ಮಾಡಿಬಿಡ್ತೀವಿ, ಹುಷಾರಾಗಿರು. ಪಾಪ ನಂದಿನಿ ಬೇರೆ ಅತ್ತೆ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಆ ಪ್ರಾಣನ ನಾವು ಹಾರಿಸ್ಬಿಟ್ರೆ ಅಲ್ಲಿ ನಂದಿನಿ ಜೀವ ಹರೋ ಹರ ಅನ್ನತ್ತೆ. ಏನಂತೀಯ? ಅದಕ್ಕೆ ಕಣೋ, ಅದಕ್ಕೆ ನಾನೆಲ್ಲ ಬಿಟ್ಟು ಸುಮ್ಮನಿರೋದು. ಇಲ್ಲ ಅಂದಿದ್ರೆ ನಿನಗೊಂದು ಗತಿ ಕಾಣಿಸ್ಬಿಡ್ತಿದೆ ಈಗ. <laughs> ನೀನು ಕಾಣಿಸ್ತೀಯ ಅಂತಲೇ ನಾನು ಈ ಐಡಿ ಮಾಡಿದ್ದು, ಓಕೆನಾ? ಸರಿ, ಈಗ ನಾನು ಏನು ಮಾಡೋಕ್ಕಾಗಲ್ಲ. ಈಗ ನನ್ನ ಆಫೀಸು, ನನ್ನ ತುಂಬ ವರ್ಕ್ ಇದೆ. ನಿಮ್ಮಂಥ ಬೇವರ್ಸಿಗಳಿಗೆಲ್ಲ ನಾನು ಮಾತಾಡೋಕ್ಕೆ ಟೈಮ್ ಇಲ್ಲ. ಅದೇನಿದ್ರೂ ಅಪಾಯಿಂಟ್ಮೆಂಟ್ ತೊಗೊಂಡು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಸರಿನಾ? Get out is my office, okay? My foot. ನಿನ್ನ ಮೊಸಡಿಗೆ ಒಂದು ಇಂಗ್ಲೀಷ್ ಬರ್ದಿದ್ದಷ್ಟು ಆಯಿತು. ಇಲ್ಲಿ ಬಂದು ನನ್ನ ಆಫೀಸನ್ನ ಕಬಳಿಸಿದೆಯಲ್ಲ, ನಿನ್ನನ್ನು ಸುಮ್ಮನೆ ಬಿಡಲ್ಲ ರವ್ಯಾ, ಸುಮ್ಮನೆ ಬಿಡಲ್ಲ. ಏಯ್, ಮೈಂಡ್ your tongue. ನನ್ನ ಹೆಸರು ಬಂದು ರವಿ, ರವ್ಯಾ ಅಲ್ಲ. ನೆಟ್ಟಗೆ ಮಾತಾಡು. ಏನು ಇನ್ನು ನಿಮ್ಮ ಅಕ್ಕನಿಗೆ ಡೈವರ್ಸ್ ಕೊಟ್ಟಿಲ್ಲ ನಾನು. ಅವಳಿಗೆ ಏನು ಬೇಕಾದರೂ ಮಾಡ್ಬೋದು, ನೆನ್ಪಿಟ್ಕೋ. ನಿಮ್ಮ ಅಕ್ಕನಿಗೆ ಬಿಟ್ಟು ನಾನು ಬೇರೆ ಮದುವೆನೂ ಆಗ್ಬೋದು. ಏನಂತೀಯ? ಲೈಫಲ್ಲಿ ಎಂಜಾಯ್ ಮಾಡೋಕ್ಕೊಬ್ಬಳು ಹುಡುಗಿ, ಮದುವೆ ಆಗೋಕ್ಕೊಬ್ಬ ಹುಡುಗಿ, ಏನಂತೀಯ? ನಿನಗೆ ಸುಮ್ಮನೆ ಬಿಡಲ್ಲ ಕಣೋ ಇವತ್ತು. ಕೈ ತೆಗ್ದು ಚಲೋ, ಇಲ್ಲಂದ್ರೆ ನಿಮ್ಮತ್ತೆ ಜೀವ ಹರೋ ಹರ ಆಗಿರುತ್ತೆ. ಛೇ, ಎಲ್ಲಿ ಎಲ್ಲಿ ಅವನು ಹಾಳಾದವನು? ಹಾಳಾದವನು ಇನ್ನೊಬ್ಬಿದ್ದಲ್ಲ, ನಿನ್ನ ಜೊತೆ ಶಾಮಿಲಾಗಿದ್ದಾನ ಅವನು? ಹಾಂ, ಎಲ್ಲಿ ಅವನು? ಅವನ ಹೆಸರೇನು? ಏನವನು? ನಿಮ್ಮ ಮಕ್ಕಳ ಗಂಡ, ಅವನ ಹೆಸರೇನು? ಅವನು ನಿನ್ನ ಜೊತೆ ಫ್ಯಾಮಿಲಿ ಆಗಿದ್ದಾನ ಅಂತ ಅನ್ಸುತ್ತೆ. ಇಬ್ಬರು ಸೇರಿ ನನ್ನ ಆಫೀಸ್ನೇ ನುಂಗಿ ನೀರು ಕುಡಿದ್ರಿ. ಏನು ಹೇಳ್ತಾ ಇದೀಯ ನೀನು? ಅವನಿಗೂ ನನಗೂ ಏನೂ ಸಂಬಂಧ ಇಲ್ಲ. ಅವನು ಯಾವ ಆಫೀಸ್ಗೂ ಬರ್ತಾ ಇಲ್ಲ. ನಮ್ಮ ಮನೆ ಗೇಟ್ ಕ್ಲೀನ್ ಮಾಡೋದು, ನಮ್ಮ ಮನೆ ಗೇಟ್ ಕಾಯೋದು, ಕಾರ್ ಓಡಿಸೋದು. ಅವನು ನೀ ಆಫೀಸಿಗೆ ಬರೋಕ್ಕೆ ಬಿಟ್ಟಿಲ್ಲ. ಬಿಟ್ಟರೆ ನನ್ನ ಕ್ಲೂ ನಾನು ನಿಮಗೆ ಕೊಟ್ಬಿಟ್ರೆ ಏನು ಮಾಡೋದು? ಹ್ಞೂ, ಛೇ ರಾಮ್, ಭಾಳ ಹಾರಾಡಿದ್ರೆ ನಿಮ್ಮ ಅತ್ತೆ ಪ್ರಾಣ ಹರ ಹರ ಅನ್ನತ್ತೆ. ನಾನು ಸುಮ್ಮನೆ ಬಿಡಲ್ಲ, ನಿಮ್ಮ ಅತ್ತೆ ಪ್ರಾಣನೂ ಹೋಗಿಸ್ತೀನಿ. ನಮ್ಮ ಅಪ್ಪನಿಗೆ ನಮ್ಮ ಅಮ್ಮ ಒಬ್ಬಳೇ ಹೆಂಡತಿಯಾಗಿರಬೇಕು, ಹಂಗೆ ನಿನ್ನಗೆ ನನ್ನ ತಂಗಿನೇ ಹೆಂಡತಿಯಾಗಿರಬೇಕು, ಸಾರಿ ನಮ್ಮ ಅಕ್ಕನೇ ಹೆಂಡತಿಯಾಗಿರಬೇಕು. ಹ್ಞೂ, ಅವಳನ್ನ ಓಡಿಸಿ ನಿನ್ನನ್ನು ಆ ಮನೇಲಿ ಇಟ್ಕೊಂಡು ಜೀತದ ಹಾಳಾಗಿ ಮಾಡ್ಕೋತೀನಿ, ನೋಡ್ತಾ ಇರು. ಆ ನಂದಿನಿಗೆ ಗತಿ ಕಾಣಿಸ್ಲಿಲ್ಲ ಅಂದರೆ ನನ್ನ ಹೆಸರು ಕೂಡ ರವಿನೇ ಅಲ್ಲ ಕಣೋ, ರವಿನೇ ಅಲ್ಲ. ಅಯ್ಯೋ ದೇವ್ರೆ, ಏನು ಮಾಡಲಿ? ಅತ್ತೆ ಮಾವನ ಹೆಂಗೆ ಹುಡುಕ್ಲಿ? ಈ ಆಫೀಸನ್ನ ನಾನು ವಶ ಹೆಂಗೆ ಮಾಡ್ಕೊಳ್ಳಿ? ಇಂಥ ಬಂಗಾರಂಥ ಆಫೀಸು ಆ ನಾಲಾಯಕನೂ ವಶ ಆಗ್ಬಿಡ್ತಲ್ಲ, ಏನು ಮಾಡಲಿ ನಾನು?
ಸರ್, ಸರ್.
ಅಲ್ಲ, ನೀನಾ ರಾಮಪ್ಪ?
ಹೌದು, ನಾನೇ ಸರ್. ನೀವು ಈ ಆಫೀಸ್ದಾಗಿಲ್ದಾಗಿಂದ ನಮಗರ ಇಲ್ಲಿ ಆಫೀಸ್ ಒಳಗೆ ಇರೋಕ್ಕೆ ಆಗ್ತಾಯಿಲ್ಲ. ಇವರು ತುಂಬ ಕೆಟ್ಟವರು. ಇವ್ರ ಜೊತೆ ಇನ್ನೊಬ್ಬಳು ಲೇಡಿ ಬರ್ತಾಳಲ್ಲ, ಅವಳಂತೂ ಭಾಳ ಕೆಟ್ಟವರು ಸರ್. ಆಫೀಸ್ ಸ್ಟಾಫ್ಸ್ನೆಲ್ಲ ಖಾಲಿ ಮಾಡಿಸಿದ್ದಾರೆ ನೋಡಿ ಸರ್. ಯಾರೂ ಇಲ್ಲ, ಟೈಮ್ ಸರಿಯಾಗಿ ಯಾರೂ ಆಫೀಸಿಗೆ ಬರ್ತಾಯಿಲ್ಲ. ಈ ಎಲ್ಲರನ್ನೂ ಬಿಡಿಸಿ ಬೇರೆ ಸ್ಟಾಫ್ಗಳನ್ನ ಕರ್ಕೊತಾ ಇದ್ದಾರೆ. ಇನ್ನು ನನಗೂ ಯಾವ ಗತಿ ಬರುತ್ತೆ ಏನೋ. ಆದರೆ ನನ್ನ ಮಾತ್ರ ಅವ್ರಿಗೆ ಬಿಡ್ಸೋಕ್ಕೆ ಯೋಚನೆ ಬಂದಿಲ್ಲ ಸರ್. ನಾನೇನಾದರೂ ಇಲ್ಲಿ ನಿಮ್ಮ ಜೊತೆ ಮಾತಾಡೋದು ನೋಡಿದ್ರೆ ನನ್ನನ್ನು ಇಲ್ಲಿಂದ ಎತ್ತಂಗಡಿ ಮಾಡಿಸ್ತಾರೆ ಸರ್. ಇಲ್ಲಿಂದ ಹೊರಗೆ ಹೋಗೋಣ ಬನ್ನಿ, ನಾನು ಟೀ ತೊಗೊಂಬರ್ತೀನಿ ಸರ್ ಅಂತ ಬಂದಿದ್ದೀನಿ, ಬನ್ನಿ ಸರ್. ಸರ್, ನೀವು ತುಂಬ ಒಳ್ಳೆಯವರು, ನಿಮಗೆ ಈ ರೀತಿ ಮೋಸ ಆಗಬಾರ್ದಾಗಿತ್ತು. ಆ ದೇವರು ತುಂಬ ಅನ್ಯಾಯ ಮಾಡಿಬಿಟ್ಟ. ಯಾಕೆ ಸರ್ ನೀವು ಅವ್ರ ಆಫೀಸ್ನ ಅವ್ರಿಗೆ ಬರ್ಕೊಟ್ರಿ?
ಏನು ಮಾಡೋದು, ನನ್ನ ಹಣೆ ಬರ. ನನ್ನ ಮದುವೆಲಿ ಏನೋ ಒಂದು ನನಗೆ ಹೆಲ್ಪ್ ಮಾಡ್ತಾ ಇದ್ನಲ್ಲ ಅಂತ ಆಫೀಸ್ ನೋಡ್ಕೊಳಕ್ಕೆ ಅವ್ನಿಗೆ ಹೇಳಿದ್ರೆ ನನ್ನ ಆಫೀಸ್ನೇ ಕಬಳಿಸಿ ಮನೆಯೂ ಕಬಳಿಸಿ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬಿಟ್ಟ. ಎಲ್ಲ ಅವನು ವಶ ಮಾಡ್ಕೊಂಬಿಟ್ಟಿದ್ದಾನೆ. ನನಗೇನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ. ನಾನು ಏನು ಮಾಡಲಿ, ಹೇಗೆ ಇದನ್ನು ನನಗೆ ನನ್ನ ಗೋಲ್ಡ್ ವಾಪಸ್ ತೊಗೊಳ್ಳಿ ಅನ್ನೋದೇ ನನಗೊಂಚೂರು ಗೊತ್ತಾಗ್ತಾ ಇಲ್ಲ. ನಾನು ಏನು ಮಾಡಲಿ?
ಸರ್, ನಾನೊಂದು ಕೆಲಸ ಹೇಳ್ತೀನಿ, ಹಾಗೆ ಮಾಡಿ ಸರ್. ನೀವು ನಿಜವಾಗ್ಲೂ ಇವನ್ ಪೇಪರ್ಸ್ಗೆ ಕೊಟ್ಟಿರೋ ಪೇಪರ್ಸ್ಗೆಲ್ಲ ಸೈನ್ ಮಾಡಿದ್ದೀರಾ?
ಹ್ಞೂ, ಅದು ನನ್ನದೇ ಸಿಗ್ನೇಚರು.
ಸರ್, ನೀವು ನಿಮ್ಮ ಸಿಗ್ನೇಚರ್ನ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಅದನ್ನು ಟ್ರೈ ಮಾಡಿ, ಫಾಸ್ಟಾಗಿ ಬರೆಯೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಆ ಸಿಗ್ನೇಚರ್ನ ಇದನ್ನು ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ID proof ನಿಮ್ಮೆಲ್ಲನೂ ನೀವು ಚೇಂಜ್ ಮಾಡಿಕೊಂಡು ನಿಮ್ಮ ಸಿಗ್ನೇಚರ್ನ ಎಲ್ಲ ಇದರಲ್ಲಿ ಮಾಡಿ ಅಪ್ಡೇಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮ್ಮ ID ಪ್ರೂಫ್ನೆಲ್ಲ ಪ್ರತಿಯೊಂದು ID proof, ನಿಮ್ಮದು ATM, PF ಎಲ್ಲ ಪ್ರತಿಯೊಂದನ್ನು, ಪ್ಯಾನ್ ಕಾರ್ಡ್ ಬಂತು, ನಿಮ್ಮದು ಆಧಾರ್ ಕಾರ್ಡ್ ಬಂತು, ನಿಮ್ಮದೆಲ್ಲ ಪ್ರತಿಯೊಂದನ್ನು ನೀವು ಅದನ್ನು ಅಪ್ಡೇಟ್ ಮಾಡಬೇಕು ನಾನು ಅಂತೇಳಿ ಅದರದ್ದು ಸಿಗ್ನೇಚರ್ನ ಚೇಂಜ್ ಮಾಡ್ಕೊಂಬಿಡಿ ಸರ್. ನೀವು ಎಲ್ಲೇ ಸಿಗ್ನೇಚರ್ ಮಾಡೋಕ್ಕೆ ಹೋಗಿ ಇದೇ ಸಿಗ್ನೇಚರ್ ನೀವು ತೊಗೊಳಕ್ಕೆ ಹೋಗಿ, ಆವಾಗ ಇದರಿಂದ ನಿಮಗೆ ಕೋರ್ಟ್ಗೆ ಯಾವುದೇ ರೀತಿ ಸಮಸ್ಯೆ ಬರ್ದಂಗೆ ಇದನ್ನು ನೋಡಿ ನನ್ನ ಸಿಗ್ನೇಚರ್ನ ಫೋರ್ಜರಿ ಮಾಡಿದ್ದಾರೆ, ಇದನ್ನು ನಾನು ಮಾಡೇ ಇಲ್ಲ, ಇದು ನಂದು ಅಲ್ಲ ಅಲ್ಲ, ನನ್ನ ಸಿಗ್ನೇಚರ್ ನೋಡಿ ಈ ಥರ ಇದೆ ಅಂತ ನೀವು ಕೋರ್ಟ್ಗೆ ಸಾಬೀತು ಮಾಡಿದರೆ ಸರ್, ನಿಮ್ಮ ಆಫೀಸು ನಿಮಗೆ ಸಿಕ್ಕರೆ ಸಿಗ್ಬೋದು, ನಿಮ್ಮ ಆಸ್ತಿ ಅಂತಸ್ತು ನಿಮ್ಗೆ ಸಿಗ್ಬೋದು ಸರ್. ಇದನ್ನು ನಾನು ಹೇಳ್ತಾ ಇರೋದು ಈ ರೀತಿ ಇದೆ ಸರ್ ನನಗೆ ತಿಳಿದ ಮಟ್ಟಿಗೆ. ಯಾಕಂದ್ರೆ ಹಿಂದಕ್ಕೊಮ್ಮೆ ನಾನು ಇನ್ನೊಬ್ಬರ ಆಫೀಸಲ್ಲಿ ವರ್ಕ್ ಮಾಡುವಾಗ ಇದೇ ರೀತಿ ಆಗಿತ್ತು. ಆವಾಗ ಅವರು ಇದೇ ರೀತಿ ಪ್ಲ್ಯಾನ್ ಮಾಡಿದಾಗ ಅದು ವರ್ಕ್ ಆಗಿತ್ತು ಸರ್. ಹಾಗೆ ನೀವು ಈ ಥರ ಮಾಡ್ಬೋದಾ ಅಂತ ನಾನು, ಯಾಕಂದರೆ ನೀವು ನಮ್ಗೆ ಅನ್ನ ಕೊಟ್ಟ ದನಿ ಸರ್, ನಿಮ್ಮನ್ನು ಮರೆಯೋಕ್ಕಾಗತ್ತಾ? ಇವರು ರಾಕ್ಷಸರಂತ ಅನಿಸುತ್ತೆ. ಎಲ್ಲ ಸ್ಟಾಫ್ಗಳ್ನು ಪಾಪ ಎಷ್ಟು ಕಷ್ಟ ಕಣ್ಣೀರು ಹಾಕಿದ್ರು ಗೊತ್ತಾ ಸ್ಟಾಫ್ಗಳು. ಸರ್, ಇಲ್ಲ ಸರ್, ನಾವು ಭಾಳ ಬಡವರಿದ್ದೀವಿ, ನಮಗೆ ಈ ಥರ ಮಾಡಬೇಡಿ, ಈ ಕೆಲಸ ಸಡನ್ನಾಗಿ ಬಿಡಿಸಿದ್ರೆ ನಾವು ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ ಅಂತಂದರು. ಆಮೇಲೆ ಕಣ್ಣೀರು ಹಾಕಿದ್ರು, ಅತ್ತರು, ಕರೆದ್ರು, ಕೇಳೇ ಇಲ್ಲ ಇವರು. ಇದರಲ್ಲಿ ಒಬ್ಬರು ಹೆಣ್ಮಗಳು ಬರ್ತಾಳಲ್ಲ, ಅವಳಂತೂ ಭಾಳ ಕೆಟ್ಟಿದ್ದಾಳೆ ಸರ್, ಭಾಳ ಅಂದರೆ ಭಾಳ ಕೆಟ್ಟಿದ್ದಾಳೆ. ನಿಮ್ಮಂಥ ಸ್ಟಾಫ್ಗಳು ಬೇಡವೇ ಬೇಡ, ಅವ್ರ ಜೋಡಿ ಕೆಲಸ ಮಾಡಿದಿರಲ್ಲ ಅವರಂತೂ ನಮ್ಗೆ ಮೊದಲು ಬೇಡವೇ ಬೇಡ ಅಂತಂದರು.
ನಾನು ಯೋಚನೆ ಮಾಡ್ತೀನಿ. ಇದೆಲ್ಲ ಟ್ರಿಕ್ಸು ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಅಷ್ಟೆಲ್ಲ ಮಾಡೋಷ್ಟರಲ್ಲಿ ಒಂದು ವರ್ಷನೇ ಕಳೆದೋಗುತ್ತೆ. ನನಗಿಷ್ಟು ಟೈಮ್ ಇಲ್ಲ ಈಗ. ನಮ್ಮ ಅತ್ತೆ ಮಾವನ ಹುಡುಕ್ಬೇಕು ನಾನು. ನಮ್ಮ ಅತ್ತೆ ಮಾವನ ಕಿಡ್ನಾಪ್ ಮಾಡಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮೋಸ ಮಾಡಿದ ಅವನು. ಇದರಲ್ಲಿ ನಮ್ಮ ಅತ್ತೆ ಮಾವಂಗೆ ಏನಾದರೂ ತೊಂದರೆ ಆಗೋದು ಬೇಡ. ಮೊದಲು ಅವ್ರನ್ನ ಕಾಪಾಡ್ತೀನಿ, ಆಮೇಲೆ ಮುಂದಿನ ನೋಡಬೇಕು. ನಮ್ಮ ಅತ್ತೆ ಮಾವ ಎಲ್ಲಿದ್ದಾರೆ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ನಿಮ್ಮಿಂದ ನನಗೊಂದು ಹೆಲ್ಪ್ ಆಗಬೇಕಲ್ಲ. ನೀವು ನನಗೆ ಅವರ ಆಫೀಸಲ್ಲಿ ಮಾತಾಡೋದು, ಅವ್ರ ಪ್ರತಿಯೊಂದು ಆ್ಯಕ್ಟಿವಿಟಿನೂ ಗೊತ್ತಾಗಬೇಕು. ಅದಕ್ಕೆ ನೀವು ಯಾರಿಗೂ ಗೊತ್ತಾಗದೇ ಇದ್ದಂಗೆ CCTVನ ಆಫ್ ಮಾಡಿ ನೈಟು ನನಗೆ ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಅವ್ರ ಆಫೀಸ್ ಒಳಗೆ ಏನು ಮಾತಾಡ್ತಾರೆ ಅನ್ನೋದು ನನಗೆ ಕುಂತಲ್ಲೇ ಕೇಳಿಸ್ಬೇಕು. ಆ ರೀತಿ ನೀವು ಮಾಡ್ತೀರಾ? ಕ್ಯಾಮ್ರಾನ ನಾನು ತಂದು ಕೊಡ್ತೀನಿ.
ಹೌದಾ ಸರ್? ಆ ರೀತಿ ಶಿಫ್ಟ್ ಮಾಡಿದ್ರೆ ಅದು ಎಲ್ಲಿ ಯಾರಿಗೂ ಕಣ್ಣು ಕಾಣಲ್ವಾ?
ಇಲ್ಲ, ಅವ್ರು ಕೂತ್ಕೊಳ್ಳೋ ಟೇಬಲ್ ಬುಡಕ ಅದನ್ನು ಅಂಟಿಸ್ಬೇಕು. ಅದನ್ನು ನೀವು ಅಂಟಿಸ್ಬಿಟ್ರೆ ಮುಗಿದೋಯ್ತು. ಆಮೇಲೆ ಅವರ ಮನೆಗೆ ಆಫೀಸ್ ಸ್ಟಾಪ್ ಕತೆ ಒಂದು ಕೆಲಸ ಇದೆ ಅಂತ ಹೋಗಿ ಅವ್ರ ಮನೆ ಎಲ್ಲಾದರೂ ಒಂದು ಹೂವಿನ ಬೊಕ್ಕೆಲೋ ಎಲ್ಲೆಲ್ಲೋ ಒಂದು ಅಂಟಿಸ್ಬರ್ಬೇಕು. ಆವಾಗ ನೀವು ಅಂಟಿಸಿದ್ರೆ ಅದು ಫೆವಿಕ್ವಿಕ್ ಕತೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ಕ್ಯಾಮ್ರಾ ಅದು ಆನ್ ಆಗಿ ಇರುತ್ತೆ. ಅವ್ರು ಏನೇನು ಮಾತಾಡ್ತಾರೆ, ಅವ್ರ ಆ್ಯಕ್ಟಿವಿಟಿಗಳೆಲ್ಲ ನನಗೆ ಗೊತ್ತಾಗುತ್ತೆ. ಪ್ಲೀಸ್ ಇದೊಂದು ಹೆಲ್ಪ್ ಮಾಡ್ತೀರಾ?
ಓ ಹೌದಾ ಸರ್? ಆಯಿತು ಸರ್, ನೀವು ತಂದು ಕೊಟ್ಟಿರಿ, ನಾನು ಮಾಡ್ತೀನಿ. ಇದನ್ನು ನೋಡೋಣ, ಇದರಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೂ ಆಗ್ಬೋದು.
ಸರಿ, ಆಯಿತು.
ಸರಿ ಸರ್, ತುಂಬ ಹೊತ್ತಾದರೆ ಅವರು ನನ್ನ ಮೇಲೆ ಅನುಮಾನ ಬರುತ್ತೆ. ಇವತ್ತು ಬೇರೆ ನೀವು ಬಂದಿದ್ರಲ್ಲ, ಹಾಗಾಗಿ ನಾನು ಹೋಗ್ತೀನಿ ಸರ್, ಮತ್ತೆ ಸಿಗೋಣ.
Okay, bye.
ನನ್ನ ಮಗ ಆಫೀಸ್ ಕಡೆ ಹೋಗಿ ಬರ್ತೇನಂದ, ಇನ್ನೂ ಬಂದಿಲ್ಲ. ಏನಾಯ್ತೋ ಏನೋ. ಅವನು ಮೊದಲ ಕೆಟ್ಟ ಹುಳ, ಅವನ ಹತ್ರ ಹೋಗಿದಾನ. ಇವನ ಪರಿಸ್ಥಿತಿ ಏನೋ ಏನೋ. ಏನು ಮಾಡೋಕ್ಕಾಗಲ್ಲಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ನಾನೊಂದು ಐಡಿಯಾ ಮಾಡಿದ್ದೀನಿ, ನೋಡ್ತಾ ಇರು ಇನ್ನೇನು ಹೇಗೆ ಮಾಡ್ತೀನಿ ಅಂತ. ಏನೇ ಮಾಡ್ತೀಯಾ? ಹಾಂ, ಮಾಡಿದೆಯಲ್ಲ, ಹೇಳ್ತೀನಿ ರಾಡಿ. ಅಮ್ಮ ನೀನು ಸುಮ್ಮನಿರು, ನಾನು ಮದುವೆ ಆಗಿದ್ದಷ್ಟೇ, ಆದರೆ ಅವ್ನು ಈ ರೀತಿ ಮಾಡ್ತಾನಂತ ನಂಗೆ ಗೊತ್ತಿರಲಿಲ್ಲ. ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಕೇಳ್ಕೊಂಡು ನನಗೆ ಎಷ್ಟು ಮೋಸ ಮಾಡ್ಬಿಟ್ಟಲ್ಲ, ನನ್ನ ಜೀವನನ ಹಾಳು ಮಾಡಿ ನಮ್ಮ ಮನೆಯವ್ರನ್ನೆಲ್ಲ ಬೀದಿಗೆ ತಂದು ನಿಲ್ಸಿದ. ಅಮ್ಮ, ಅವನನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಸುಮ್ಮನೆ ಬಿಡೋ ಮಾತೇ ಇಲ್ಲ. ಅಮೇರಿಕಾದಿಂದ ನನ್ನ ಫ್ರೆಂಡ್ನ ಕರೆಸ್ತಾ ಇದ್ದೀನಿ ಅಮ್ಮ, ನೋಡ್ತಾ ಇರೋ ಅವನ ಗತಿ ಹೇಗಾಗುತ್ತೆ, ಅವ್ನು ಏನು ಮಾಡ್ತೀನಿ ಅಂತ. ಅವಳನ್ನ ಬುಟ್ಟಿಗೆ ಅವನು ಹಾಕೋತಾನ, ಅವಳೇ ಅವನ ಬುಟ್ಟಿಗೆ ಹಾಕೋತಾಳ, ಏನು ಮಾಡ್ತಾಳೆ? ನನ್ನ ಪ್ಲ್ಯಾನು ನಿಮ್ಗೆ ಒಂಚೂರು ಅರ್ಥ ಆಗಲ್ಲಮ್ಮ. ನಂದಿನಿ, ನೀನು ಈ ರೀತಿ ಸೊಪ್ಪು ಮೋರೆ ಹಾಕೊಂಡು ಕುಂದ್ರಬೇಡ, ಎದ್ದೇಳು, ನೀನು ಸ್ಟ್ರಾಂಗ್ ಆಗಿರ್ಬೇಕು ನಂದಿನಿ. ಯಾಕೆ ಈ ರೀತಿ ಆಗಿದೆಯಾ? ಯಾಕಂದ್ರೆ ಏನು ಹೇಳಿ, ಅಮ್ಮನ್ನ ಚಿತ್ರಹಿಂಸೆ ಕೊಡ್ತಿರ್ತಾರಲ್ಲಿ. ಅಪ್ಪನ ಏನು ತಂದೆ ಅಂತ ಬಿಡ್ಬೋದು, ಆದರೆ ಅಮ್ಮನ್ನ ನನಗೆ ಅಮ್ಮಂದೇ ಚಿಂತೆ ಆಗಿದೆ. ಅಮ್ಮನಿಗೆ ಏನು ಆಗದಿದ್ರೆ ಆಮೇಲೆ ನಾನು ನಿನ್ನನ್ನು ತೋರಿಸ್ತೀನಿ ಯಾರು ಅಂತ. ನನಗಮ್ಮ ಬೇಕು, ಅಮ್ಮ ಬೇಕು. ಸಮಾಧಾನ ಮಾಡ್ಕೊ ಮಗಳ, ಸಮಾಧಾನ ಮಾಡ್ಕೊ. ಆ ದೇವ್ರು ಏನಿದ್ರು ಒಂದು ದಾರಿ ಮಾಡ್ತಾನೆ. ಅಮ್ಮ, ರಾಮ್ ಬಂದ.
ಬಂದ.
ಅಲ್ಲ, ನಂದಿನಿ ಎಷ್ಟು ಬೇಜಾರಾಗಿದ್ದಾಳೆ, ಅವ್ರ ತಾಯಿ ಚಿಂತೆ ಮಾಡ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಏನಪ್ಪ ಹೇಳಿ ಈಗ, ಹೇಗಪ್ಪ ನಾನು ಅವಳನ್ನ ಸಮಾಧಾನ ಮಾಡಲಿ? ಪಾಪ, ನನ್ನ ಮದುವೆ ಆಗಿದ್ದೆ ಆಗಿದ್ದು ಅವಳಿಗೆ ನೋವೇ ಕಾಡ್ತಾ ಇದೆ. ನನ್ನನ್ನು ಮದುವೆ ಆಗಿದ್ದಕ್ಕೆ ಅವಳಿಗೆ ಇಷ್ಟೊಂದು ಕಷ್ಟ ಅಲ್ಲ. ನಾನು ಅವಳನ್ನ ಇಷ್ಟಪಟ್ಟಿದ್ದಕ್ಕೆ ಅವಳು ನನ್ನ ಮದುವೆ ಆದ್ಲು. ಆದರೆ ಅವಳ ಜೀವನ ನೋಡಿ ಈಗ, ನನ್ನ ಜೊತೆ ಇದ್ರೂ ಅವಳು ನೋವಲ್ಲೇ ಇದ್ದಾಳೆ. ನಾನು ಅವಳನ್ನ ಹೂವಿನಾಗ ನೋಡ್ಕೋಬೇಕಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅವಳು ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದಾಳೆ.
ಯಪ್ಪ ಮಗನ, ಯಾಕಪ್ಪ ಬಂದು ಬಾಗಿಲ್ದಾಗ ಸುಮ್ಮನಿತ್ತಿ? ಅಲ್ಲ, ಏನಾಯ್ತು ಹೋದ ಕೆಲಸ?
ಏನಿಲ್ಲವ, ಎಲ್ಲ ನಾನು ಒಂದು ಕೆಲಸ ಒಪ್ಪಿಸ್ ಬಂದಿದ್ದೀನಿ ಒಬ್ಬರಿಗೆ, ಎಲ್ಲ ಇದಾಗುತ್ತೆ. ಅತ್ತೆ ಮಾವನ ಬಗ್ಗೆನೂ ಕ್ಲೂ ಸಿಗ್ಬೋದು ಅಂತ ನಂಗೆ ಅನಿಸ್ತಾ ಇದೆ. ನಾನು ಆ ರೀತಿ ಮಾಡಿರೋದ್ರಿಂದ ಅತ್ತೆ ಮಾವ ಎಲ್ಲಿದ್ದಾರೆ ಅಂತ ನಂಗೆ ಸಿಗುತ್ತೆ. ಆದರೆ ಇದನ್ನ ಮುಂದೆ ಯಾರ ಮುಂದೆ ಹೇಳಬಾರ್ದು ಅದಕ್ಕೆ.
ಅಲ್ಲ, ಅದು ರಾಮ, ನಮ್ಮ ಅಣ್ಣ ನಮ್ಮ ಭಾಗ್ಯ ಅಂತ ಏನಾದರೂ ಗೊತ್ತಾಗುತ್ತಂತಾನೆ?
ಗೊತ್ತಾಗುತ್ತಮ್ಮ, ಗೊತ್ತಾಗುತ್ತೆ. ಇನ್ನೊಂದು 2 ದಿನದಲ್ಲಿ ಗೊತ್ತಾಗುತ್ತೆ. ಅಮ್ಮಂದು ಅಜ್ಜಿದು ಏನಾದರೂ ಸಹಾಯ ಇದ್ದಿದ್ರೆ ಗೊತ್ತಾಗ್ತಿತ್ತು. ಅಜ್ಜಿ ಸ್ವರ್ಗಕ್ಕೆ ಸೇರಿಬಿಟ್ಲು, ಇನ್ನು ಮುಂದೆ ಏನು ಮಾಡೋದು?
ರಾಮ್, ನನ್ನ ಹತ್ರ ಒಂದು ಐಡಿಯಾ ಬಂದಿದೆ.
ಏನದು ಅಕ್ಕ?
ಅದು ನಾನು ನಿನ್ನ ಜೊತೆ ಹೊರಗೆ ಮಾತಾಡಬೇಕು, ಸ್ವಲ್ಪ ಹೊರಗೆ ಬರ್ತೀಯಾ?
ಇಲ್ಲಕ್ಕ, ನಂಗೆ ತುಂಬ ಸುಸ್ತಾಗ್ಬಿಟ್ಟಿದೆ, ನಾನು ಇಲ್ಲೇ ಮಾತಾಡ್ತೀನಿ. ಏನಂತ ಹೇಳು.
ಸರಿ ಆಯಿತು, ನಂದಿನಿನ ಕರ್ಕೊಂಡು ರೂಮ್ಗೆ ಹೋಗು, ನಾನು ಅಲ್ಲೇ ಬರ್ತೀನಿ. ನಂದಿನಿ ಯಾಕೋ ಬಹಳ ಬೇಜಾರಾಗಿದ್ದಾಳ, ಮೊದಲು ಅವಳನ್ನ ಸಮಾಧಾನ ಮಾಡು.
ನಂದಿನಿ, ಯಾಕೆ ಮಕ್ಕ ಸಪ್ಪಗೆ ಮಾಡ್ಕೊಂಡಿದ್ಯಾ? ಅಮ್ಮನ ಯೋಚನೆನಾ? ಹ್ಞೂ.
ಹರಿ, ಅಮ್ಮ ಅಪ್ಪ, ನಾವು ಅವ್ರು ನಮ್ಮ ಹತ್ರ ಆಸ್ತಿ ಕಿತ್ಕೊಂಡ್ರು ಅಪ್ಪ ಅಮ್ಮನಿಗೆ ನರಕನ ತೋರಿಸ್ತಾ ಇರ್ತಾರೆ. ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ತುಂಬ ಕೆಟ್ಟವರು ಅಂತ. ನನಗೆ ಅಮ್ಮ ಅಪ್ಪ ಇಬ್ಬರು ಬೇಕು ರೀ. ಅವ್ರಿದ್ರೆ ಸಾಕು ನನಗೆ. ಆಸ್ತಿ ಅಂತಸ್ತು ದುಡ್ಡಿಲ್ಲ ಅಂದ್ರೂ ಗಂಜಿ ಕುಡಿದು ಬದುಕ್ತೇನೆ. ಅಪ್ಪ ಅಮ್ಮ ಬೇಕು ರೀ.
ಬೇಜಾರು ಮಾಡ್ಕೋಬೇಡ ನಂದಿನಿ. ನೋಡು, ನೀ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ರೆ ಅಮ್ಮನೂ ಬೇಜಾರು ಮಾಡ್ಕೋತಾಳೆ. ಹ್ಞೂ, ಹಂಗೆಲ್ಲ ಮಾಡ್ಕೋಬೇಡ. ನಡಿ ರೂಮಲ್ಲಿ ನಡಿ, ನಾನು ನಿನ್ನ ಜೊತೆ ಮಾತಾಡಬೇಕು.
ಹ್ಞೂ. ಅದು ರಾಮ್, ನಾನು ಏನು ಹೇಳ್ತಿದ್ದೀನಂದರೆ, ನನ್ನೊಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ಗೆ ನೀನು ಒಪ್ಕೊಂಡ್ರೆ ನಾವು ಈ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಿ ಈ ಆಸ್ತಿನ ನಮ್ಮದು ಮಾಡ್ಕೋಬೋದು ಅಂತ ನನ್ನ ಆಸೆ. ಏನಂತೀಯ?
ಏನದು ಪ್ಲ್ಯಾನು?
ಮೊದಲು ಈಗ ಅತ್ತೆ ಮಾವನ ಹುಡ್ಕೋಣ. ಅತ್ತೆ ಮಾವನ ಹುಡ್ಕೋಕ್ಕೆ ನೀನೇನು ಗಿಮಿಕ್ ಮಾಡಿದ್ಯಾ ಅದನ್ನು ರೆಡಿ ಮಾಡ್ಕೊ.
ಸರಿ, ಓಕೆ.
ಆಮೇಲೆ ಏನು ಮಾಡೋಣ ಗೊತ್ತಾ?
ಇದು ವರ್ಕ್ ಆಗುತ್ತಂತ ಅಕ್ಕ?
ವಾರಕ್ಕಾಗೆ ಆಗುತ್ತೆ, ಇದು ನಡೆದೇ ನಡೆಯುತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಇದನ್ನೇ ರೆಡಿ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಸರಿ, ನನ್ನ ಫ್ರೆಂಡ್ ಬರ್ತಾಳೆ, ನಾನು ಮಾತಾಡ್ತೀನಿ. ನೀನು ನಂದಿನಿನ ಸ್ವಲ್ಪ ಸಮಾಧಾನ ಮಾಡು. ನಾನು ಬರ್ಲಾ ರಾಮ್?
ಓಕೆ, ಸರಿ ಆಯಿತು. ಟೇಕ್ ಕೇರ್ ಅಕ್ಕ, good night.
Very good night. Good night Nandini. ಹ್ಞೂ, ಬೇಜಾರು ಮಾಡ್ಕೋಬೇಡ, ಅತ್ತೆ ಮಾವನ ಕರ್ಕೊಂಡು ಬಂದೇ ಬರೋಣ. ಹ್ಞೂ.
ನಂದು, ಯಾಕಮ್ಮ ಯಾಕಷ್ಟು ಬೇಜಾರು ಮಾಡ್ಕೊಂಡಿದ್ಯಾ?
ರೀ ಅಮ್ಮ, ಅಮ್ಮನ ಬಿಟ್ಟಿರೋ ಶಕ್ತಿ ನನಗೆ ಇಲ್ಲ ರೀ.
ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರ ಮಗು ನೀನೆ ನನ್ನ. ಲಲ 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 ಲಲ.